ಡಾಕ್ಟರ್ ಸದಾನಂದ ಅವರೇ, ಹಾಗೆ ನಮ್ಮೆಲ್ಲ ಹಿರಿಯರು, ನಮಗೆಲ್ಲರಿಗೂ ಒಬ್ಬರು ಮಾರ್ಗದರ್ಶನ ಮಾಡ್ತಾ ಇರುವಂಥ ಡಾಕ್ಟರ್ ಸಿ ಕೆ ಶಾಸ್ತ್ರಿಯವರೇ, ಹಾಗೂ ಬಂದಿರುವಂಥ ಎಲ್ಲ ನನ್ನ ಸಹೋದ್ಯೋಗಿ ಅಂತ ಹೇಳ್ಬೋದು ಮತ್ತು ಎಲ್ಲ ನಮ್ಮ ವೈದ್ಯ ಮಿತ್ರರೇ ಮತ್ತು ಅವರ ಮನೆಯವರುಗಳೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಇವತ್ತೊಂದು ಕಡಬದ ಮಟ್ಟಿಗೆ ಅಥವಾ ನಮ್ಮೆಲ್ಲರ ಮಟ್ಟಿಗೆ ಒಂದು ವಿಶೇಷ ಕಾರ್ಯಕ್ರಮ. ನನಗೆ ಡಾಕ್ಟರ್ ಸುಚಿತ್ರಾ ಮೇಡಮ್ ಅವರು ಒಂದು ಮಾಧ್ಯಮ ಅಂತ ನಾನು ಅಂದ್ಕೊಳ್ತೇನೆ, ಅಥವಾ ಅದು ಅವರೊಂದು ನಿಮಿತ್ತ ಅಂತ ಅಂದ್ಕೊಳ್ತೇನೆ. ಯಾಕಂದರೆ ಕಡಬದ ವೈದ್ಯರುಗಳೆಲ್ಲ ಒಂದು ಕಡೆ ಸೇರಿಕೊಂಡು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದು ತುಂಬ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಅಂದ್ಕೊಳ್ತೇನೆ. ಅವರಂತೂ ಪ ಇದನ್ನು ಅಂದರೆ ಒಂದು ಸನ್ಮಾನವನ್ನು ಬಯಸುವವರೇ, ಯಾಕೆ ಅದೆಲ್ಲ ಅಂತ ನಮ್ಮ ಹತ್ರ ತುಂಬ ಸಲ ಹೇಳಿದ್ರು, ಬೇಡ ಬೇಡ ಅಂತ. ಅವರನ್ನು ಒಪ್ಪಿಸ್ಲಿಕ್ಕೆ ಸುಮಾರು ಕೆಲಸ ಆಗಿದೆ ಈ ಕಾರ್ಯಕ್ರಮ ಎಲ್ಲ ನೀವು ಇದನ್ನು ಮಾಡಬೇಕು. ಹೀಗೆ ಈ ಒಂದು ವೈದ್ಯರನ್ನು ಅವರ ಸನ್ಮಾನದ ಹೆಸರಿನಲ್ಲಿ ನಾವೆಲ್ಲ ಸೇರ್ತಾ ಇರುವಂಥದ್ದು, ಒಬ್ಬ ವೈದ್ಯರ ಮನೆಯಲ್ಲೇ ಸೇರುವಂಥದ್ದು ಮತ್ತು ಸಹ ವಿಶೇಷ. ಕಡಬದ ವೈದ್ಯರ ವೇದಿಕೆ ಅಂತ ಅದು ಕನ್ನಡದಲ್ಲಿ ಹಾಗೆ ಒಂದು ಅದನ್ನು ಆ ಥರ ಕರೆದೆವು ನಾವು. ಇಂಥ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಕರೆಗೆ, ನಮ್ಮೆಲ್ಲರ ಅಪೇಕ್ಷೆಗೆ ಪ್ರೀತಿಯಿಂದ ಒಪ್ಪಿ ದಂಪತಿಗಳಿಬ್ಬರು ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲ ವೈದ್ಯ ಮಿತ್ರರ, ನಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಹಾರ್ದಿಕವಾಗಿ ಇಬ್ಬರನ್ನು ಸಹ ಸ್ವಾಗತಿಸ್ತೇನೆ. ಇವತ್ತಿನ ಈ ಕಾರ್ಯಕ್ರಮ ಯಾರ ಕೈಯಿಂದ ಆಗಬೇಕು ಅಂತ ಹೇಳುವ ಒಂದು ಯೋಚನೆ ಬರುವಾಗ ಅದು ಮತ್ತೆ ಅದರಲ್ಲಿ ವಿಮರ್ಶೆ ಇಲ್ಲ. ನಮ್ಮೆಲ್ಲರ ಹಿರಿಯರು ಸರ್ಕಾರಿ ಸೇವೆಯಲ್ಲಿ ಇದ್ದುಕೊಂಡು ಅನೇಕ ವರ್ಷಗಳ ಕಾಲ ಸೇವೆ ಮಾಡಿ ಆಮೇಲೆ ಇಲ್ಲಿ ಕಡಬದಲ್ಲಿ ಸೆಟ್ಲ್ ಆಗಿರುವಂಥ ನಮ್ಮೆಲ್ಲ ಹಿರಿಯರು ಮಾರ್ಗದರ್ಶಕರಾಗಿರುವಂಥ ಡಾಕ್ಟರ್ ಸಿ ಕೆ ಶಾಸ್ತ್ರಿಯವರೇ ಈ ಕಾರ್ಯಕ್ರಮವನ್ನು ಒಂದು ಮಾಡುವುದು ಪ್ರಸ್ತುತ ಮತ್ತು ಅವರ ಕೈಯಿಂದ ಇದು ಆಗಬೇಕು, ಸನ್ಮಾನವನ್ನು ಮಾಡುವಂಥದ್ದು ಅಂತ ಕೂಡ ನಾವು ತೀರ್ಮಾನ ಮಾಡಿದ ಪ್ರಕಾರ.
ಡಾಕ್ಟರ್ ಸುಚಿತ್ರಾ ರಾವ್ರವರೇ, ಸದಾನಂದ ರಾಯರೇ, ಬಾಕಿ ಸೇರಿದ ಡಾಕ್ಟರ್ ಸ್ನೇಹಿತರೇ, ಸೇರಿದ ಸಭಿಕರೇ, ಇತರರೇ, ಸ್ನೇಹಿತರೇ, ಅದೇ ನಮ್ಮ ಸು ಸುಚಿತ್ರಾ ರಾಯರ ಬಗ್ಗೆ ಸ್ವಲ್ಪ ಮಾತಾಡಬೇಕು ಅಂತೇಳಿ ಹೇಳಿದರು. ಎಂತ ಮಾತಾಡೋದು ನನಗೆ ಗೊತ್ತಿಲ್ಲ, ಯಾಕಂದರೆ ಅಲ್ಲ ಡಾಕ್ಟರ್, ನನಗೆ ಸಂಪರ್ಕವೇ ಇಲ್ಲ ಅವರನ್ನು. ಸದಾನಂದ ರಾಯರನ್ನು ಕೇಳಿದರೆ ಅರ್ಧ ಗಂಟೆ ಗಂಟೆ ಮಾತಾಡಿದ್ದಾರೆ. ಹೌದು, ಟಚ್ ಉಂಟು ಅಷ್ಟು, ಫೋನು ಅದು ಇದು ಪರಿಚಯ ಸಿಕ್ಕುವುದು ಮಾತಾಡೋದೆಲ್ಲ, ಅಥವಾ ಮೂರ್ತಿ ಅವರನ್ನು ಹೇಳಿ ಇವರ ಟಚ್ಚೇ ಇಲ್ಲ ನನಗೆ. ನಾವು ನಮ್ಮ ಕೆಲಸ ಆಯಿತು, ಅವರವರ ಕೆಲಸ ಆಯಿತು. ಇಪ್ಪತ್ತಾರು ವರ್ಷ ಅವರು ಸರ್ವೀಸ್ ಮಾಡಿದ್ದಾರೆ ಅಂತ ಹೇಳಿದ್ದು ನಾವು ಮಾಡಿದ ಆಸ್ಪತ್ರೆಯಲ್ಲಿ. ಹಾಗಂತ ಅವರ ಬಗ್ಗೆ ಹೆಚ್ಚಿನ ಇದು ನನಗೆ ಇದಿರಲಿಲ್ಲ. ಆದರೆ ಸಾಧಾರಣ ಎರಡು ವರ್ಷದಿಂದ ಇತ್ತೀಚೆಗೆ ಒಮ್ಮೆ ಕೊರೋನಾ ಶುರುವಾದ ನಂತರ ಸ್ವಲ್ಪ ಕೆಲವು ವಿಷಯಗಳ ಹತ್ರ ಮಾತಾಡಬೇಕಾಯಿತು. ಅದರಿಂದಾಗಿ ಈಗ ನಾವು ಅವರು ಸಂಭಾಷಣೆ ಮಾಡ್ತಾ ಇದ್ದೆವು. ನನಗೂ ಒಮ್ಮೆ ಕೊರೋನಾ ಅಟ್ಯಾಕ್ ಆಯಿತು. ಅದಕ್ಕೆ ನಮ್ಮ ಆಸ್ಪತ್ರೆಗೆ ಒಂದು ನಮಗೆ ಬೇಕಾದ ಮಾಹಿತಿಗಳನ್ನು ಕೊಟ್ಟು ಅವರ ಸಿಬ್ಬಂದಿಗಳನ್ನು ಕರ್ಕೊಂಡು ಬೇಕಾದ ಇದನ್ನೆಲ್ಲ ಕೊಟ್ಟಿದ್ದಾರೆ. ನಮ್ಮ ಮನೆಗೆ ಬಂದು ಟ್ರೀಟ್ಮೆಂಟ್ ಮಾಡಿದ್ದಾರೆ. ಅದಲ್ಲದೆ ಬಾಕಿ ಕೆಲವು ಇತ್ತೀಚೆಗೆ ಅಂತ ದಿನಗಳಲ್ಲಿ ಎಂತ ಅಂತ ಹೇಳಿದರೆ, ಕೆಲವು ಬಡ ಪೇಷಂಟ್ ನಮಗೆ ಬರ್ತಾ ಇದ್ದಾರೆ, ಅವರನ್ನು ನಾನು ರೆಫರ್ ಮಾಡುವುದು ಡಾಕ್ಟರ್ ಮೂರ್ತಿಯವರು ಅವರಿಗೆ ಫೋನ್ ಮಾಡಿ ಹೇಳಿ ಮಾಡ್ತಾ ಇದ್ದೆ. ಅವರು ನನ್ನ ಬಹಳ ಯೋಗ್ಯವಾಗಿ ಅದಕ್ಕೆ ಚಿಕಿತ್ಸೆ ಕೊಟ್ಟು ಅವರನ್ನು ಕಳಿಸ್ತಾ ಇದ್ದರು. ಇದೆಲ್ಲವೂ ನಮಗೆ ನೆನಪು ಉಂಟು. ಇದರಿಂದ ಹೆಚ್ಚಿಗೆ ಈಗ ಏನಂತ ಹೇಳಿದರೆ, ನಮಗೆ ಸ್ವಲ್ಪ ಅವರ ಬಗ್ಗೆ ಹೇಳಬೇಕಂತ ಇದ್ದರೆ, ಮೊನ್ನೆ ಅವರು ನಿವೃತ್ತಿ ಆಗುವ ಸಮಯದಿಂದ ನಂತರ ಅವರ ಸ್ವಲ್ಪ ವಿಷಯಗಳು ನಮಗೂ ತಿಳುವಳಿಕೆ ಆಯಿತು, ನೋಡಿದಾಗೂ ಆಯಿತು, ಕಲ್ತುಕೊಂಡಾಗೂ ಆಯಿತು. ಒಮ್ಮೆ ಎಂಥದೋ ಮಾತಾಡುವಾಗ ಹೇಳಿದ್ರು, ನಾನು ಮೂವತ್ತೊಂದನೇ ತಾರೀಕಿಗೆ ರಿಟೈರ್ ಆಗ್ತೇನೆ ಅಂತೇಳಿ ಹೇಳಿದರು, ಜನವರಿ. ಆವಾಗ ನಾನು ಪ್ರಶ್ನಿಸಿದೆ ಅವರಿಗೆ, ಎಂತ ಮಾಡ್ತೀರಿ ಅಂತ. ಎಂತ ಮಾಡುವುದು ಅಂತ ಈಗ ಆಲೋಚನೆ ಮಾಡಲಿಲ್ಲ ಅಂತ ಹೇಳಿದರು. ಮಾಡಬೇಕು ಮಾಡಬೇಕಂತ ಉಂಟು, ಏನಾದ್ರು ಸರ್ಕಾರಿ ಹುದ್ದೆಗಳೇ ಸಿಗ್ತದೆ ನೋಡುವ ಅಂತ ಹೇಳ್ತಾ ಇದ್ರು. ಅವರ ಇಬ್ಬರೊಳಗೆ ಏನು ನಿರ್ಧಾರ ಮಾಡಿದ್ದಾರೋ ನನಗೆ ಅದು ಗೊತ್ತಿಲ್ಲ. ಅಂತೂ ಇಲ್ಲಿ ಕೆಲವು ಸಮಯದಿಂದ ಅವರು ಇಪ್ಪತ್ತಾರು ವರ್ಷಗಳಲ್ಲಿ ತಮ್ಮ ಸೇವಾ ಇದ್ದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ ಎಂಬುದು ನನಗೆ ಸರಿಯಾಗಿ ಮನದಟ್ಟಾಯಿತು. ಒಬ್ಬ ಸರಕಾರಿ ವೈದ್ಯನಿಗೆ ಒಂದು ಜಾಗದಲ್ಲಿ ಇಪ್ಪತ್ತಾರು ವರ್ಷ ಅಥವಾ ಎಷ್ಟೇ ವರ್ಷ ಆಗಲಿ, ಅಲ್ಲಿ ಅವನು ಪ್ರಾಕ್ಟೀಸ್ ಮಾಡುವಾಗ ಕ್ಯೂರೇಟಿವ್ ಸರ್ವೀಸಸ್ ಮತ್ತು ಅಡ್ಮಿನಿಸ್ಟ್ರೇಟಿವ್ ಸರ್ವೀಸಸ್, ಬಾಕಿ ಇನ್ನಿತರ ಸರ್ವೀಸಸ್ಗಳು ಉಂಟು. ಅದು ಮೂರು ಬಗೆಯ ಇರಲಿ. ಈ ಜನರಿಗೆ ಕಾಣುವುದು ಬರೀ ಕ್ಯೂರೇಟಿವ್ ಸರ್ವೀಸಸ್ ಮಾತ್ರ.
ಅವನನ್ನು ತುಂಬ ಹೊಡೆದಡಿಸಿಕೊಳ್ಬೇಕಾದ್ರೆ ನಾವು ಕರೆಕ್ಟಿಗೆ ಸಕಾಲಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಅದು ಇದು ಮಾಡ್ತಾ ಇರಬೇಕಾಗ್ತದೆ. ಆದರೆ ಸರಕಾರಿ ವೈದ್ಯಗಳಲ್ಲಿ ನಾನು ಅನುಭವಿಸಿದ ವಿಷಯ ಇದನ್ನು, ಇವರಿಗೆ ಎಲ್ಲ ಇದನ್ನು ನಮ್ಮ ಮನಸ್ಸಿನನ್ನು ಕೇಂದ್ರೀಕರಿಸಿ ಪೇಷಂಟನ್ನು ನೋಡಲಿಕ್ಕೆ ಅತಿ ಕಷ್ಟ ಆಗ್ತದೆ. ಇದಕ್ಕೆ ಕಾರಣಗಳು ಇದು ಹೊರಗಿನ ಜನರಿಗೆ ಹೇಳಿಕೊಡ್ಲಿಕ್ಕೆ ಗೊತ್ತಿಲ್ಲ, ನಮ್ಮಂಥ ಇಲ್ಲಿ ಕೆಲಸ ಮಾಡಿದವರು ಗೊತ್ತಿರ್ತಾರೆ. ಬೆಳಿಗ್ಗೆ ಎದ್ದರೆ ಸಾಕು, ಏನಾದ್ರು ಸಿಬ್ಬಂದಿ ಒಂದು ಬಂದು ರಜೆ ಹಾಕ್ತಾನೆ. ಎರಡನೇದು ಆಸ್ಪತ್ರೆ ಹೋಗುವಲ್ಲಿ ಹೇಳ್ತಾನೆ ಇನ್ನೊಬ್ಬ ಹೆಣ ಬಿದ್ದಿದೆ ಸರ್ ಎಂತ ಮಾಡೋದು ಇವತ್ತು ಅಂತ. ನಾವಿರೋ ಕಾಲದಲ್ಲಿ ಹೊರಗಡೆ ಹೋಗಿ ಪೋಸ್ಟ್ ಮಾರ್ಟಮ್ ಮಾಡಬೇಕಿತ್ತು. ಇನ್ನೊಂದು ಕಡೆ ಪೆಟ್ಟು ಕೊಟ್ಟು ಮಾಡ್ತಾರೆ, ಇನ್ನೊಂದು ಕಡೆ ಬೈಕ್ ಆಕ್ಸಿಡೆಂಟ್ ಬರ್ತಾರೆ, ಮತ್ತೊಂದು ಕಡೆ ಏನಾದರೂ ಜ್ವರದ ಬಂದು ಚಳಿಯ ತರನಾಗ್ತಾನೆ, ಮಗುಗೆ ಇನ್ನೊಂದಕ್ಕೆ ಬಿದ್ದುಕೊಂಡು ಶಾಲೆಯಿಂದ ಬರ್ತದೆ. ಇದೆಲ್ಲವನ್ನೂ ತಲೆಗೆ ಇಟ್ಟುಕೊಂಡು ಕೆಲಸ ಮಾಡುವುದು ಅಂತ ಹೇಳಿದರೆ ಒಬ್ಬ ವ್ಯಕ್ತಿ ಅದು ಬಹಳ ಕಷ್ಟದ ಕೆಲಸ. ನಿಜವಾಗಿ ಹೇಳ್ತೇನೆ, ಅದನ್ನೆಲ್ಲ ಸಹಿಸಿಕೊಂಡು ಅವರು ಈ ಇಪ್ಪತ್ತಾರು ವರ್ಷಗಳಲ್ಲಿ ಎಷ್ಟು ಈ ಸ್ಟ್ರೆಸ್ಸನ್ನು ಸಹಿಸಿಕೊಂಡು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಂಬುದು ನಮಗೆ ಮೊನ್ನೆಯೂ ಕೂಡ ಮನದಟ್ಟಾಯಿತು. ಒಮ್ಮೆ ರಿಟೈರ್ ಮೂವತ್ತೊಂದು ತಾರೀಕಿಗೆ ಅವರು ರಿಟೈರ್ ಆಗುವಂಥ ಅವರ ಬಗ್ಗೆ ಪತ್ರಿಕೆಗಳಲ್ಲಿ ಬಂದಿದ್ದಾರೆ. ಅವರ ಹೈಯರ್ ಅಥಾರಿಟೀಸ್, ಮೇಲಿನ ಆಫೀಸರ್ಸ್ ಎಲ್ಲ ಬಹಳ ಉತ್ತಮವಾದ ರಿಪೋರ್ಟ್ಸನ್ನು ಅವರ ಮೇಲೆ ಕೊಟ್ಟಿದ್ದಾರೆ. ಅದು ಎಂಥದ್ದು ಆಯುಷ್ಮಾನ್ ಭಾರತ ಅಂತ ಹೇಳಿ ಹೇಳ್ತಾರೆ, ಅದರಲ್ಲಿ ಬಹಳ ಒಳ್ಳೆ ಇಡೀ ಡಿಸ್ಟ್ರಿಕ್ಟಲ್ಲೇ ಕೆಲಸ ಮಾಡಿ ಅವರು ಅದರಲ್ಲಿ ಕಡಬ ನಂಬರ್ ಒಂದು ಅಂತ ಹೇಳಿ ಹೇಳುವ ಇದನ್ನು ತಗೊಂಡಿದ್ದಾರೆ. ಡಿ ಎಚ್ ಮನೋರಮ ಅದನ್ನು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ. ಮತ್ತು ಅವರ ಬಗ್ಗೆ ಎಲ್ಲ ಹೈಯರ್ ಅಥಾರಿಟೀಸ್ ಒಳ್ಳೆಯ ಅಭಿಪ್ರಾಯದಲ್ಲಿ ಇದ್ದು ಅವರನ್ನು ಹೊಗಳಿದ್ದಾರೆ ಹೊರತು ಯಾವ ರಿಮಾರ್ಕ್ಸ್ ಎಂಥದ್ದು ಕೇಳಲಿಲ್ಲ. ಇದು ಬಹಳ ಸಂತೋಷದ ವಿಷಯ. ಅದಲ್ಲದೆ ಮೊನ್ನೆ ಏಳನೇ ತಾರೀಕಿಗೆ ಅವರೊಂದು, ಅವರೇ ಹೇಳಿದರು, ನನಗೆ ಹೇಳಿದ್ದು, ನಾವು ನಿಮ್ಗೆ ಎಲ್ಲರಿಗೂ thanks ಹೇಳಬೇಕಾಗ್ತದೆ ಡಾಕ್ಟರ್, ಒಂದು ಪಾರ್ಟಿ ಇಟ್ಟುಕೊಂಡಿದ್ದೇವೆ, ನೀವು ಬರಬೇಕು ಅಂತ ಹೇಳಿದರು. ಬಾಕಿ ಅದು ಎಂಥದ್ದು ಹೇಳಿಲ್ಲ. ನಾನು ಸಾಧಾರಣ ಒಂದು ಗಂಟೆಗೆ ಅಲ್ಲಿ ಮುಟ್ಟಿ ಮಾಡಿ ಸ್ವಲ್ಪ ಸ್ಪೀಚ್ ಎಲ್ಲ ಇತ್ತಲ್ಲಿ. ಆವಾಗ ಇವರ ಸ್ಪೀಚ್ ಶುರುವಾಯಿತು. ಅದನ್ನು ಭಾಳ ಇದನ್ನು ಕಿವಿಕೊಟ್ಟು ಕೇಳಿದ್ದೇನೆ. ನನಗೆ ಒಂದು ಎರಡು ಅವರ್ಸ್ ಭಾಳ ಖುಷಿಯಾಯಿತು ಕೇಳಿದ್ದು. ಇದರಿಂದ ಅವರ ವ್ಯಕ್ತಿತ್ವವನ್ನು ನನಗೆ ಕಂಪ್ಲೀಟ್ ಅರ್ಥ ಮಾಡಿಕೊಳ್ಳಿಕ್ಕೆ ಒಂದು ಸಾಧ್ಯವಾಯಿತು. ಏನಂತ ಹೇಳಿದರೆ, ಒಂದು ಅವರು ಹೇಳಿದ್ದು ಸುಳು ಶುರು ಮಾಡಿದ್ದು ಏನಂತ ಹೇಳಿದರೆ, ಈ ಆಸ್ಪತ್ರೆಯಲ್ಲಿ ನಾನು ಕೆಲಸ ಮಾಡುವಾಗ ನನ್ನ ಮಾವ ಇದ್ದರು, ಅವರು ಸುಮಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದರು. ಅವರ ಇದನ್ನು ಯಾವಾಗಲೂ ನನಗೆ ನೆನಪಾಗ್ತಾ ಇದೆ. ಅವರಿಗೆ ಬಹಳ ಇಲ್ಲಿ ಕೆಲಸ ಮಾಡುವಂತೆ ಇದೆ, ಅದೇ ಆಸ್ಪತ್ರೆ ನನಗೆ ಸಿಕ್ಕಿ ನಾನು ಇಷ್ಟು ಕೆಲಸ ಮಾಡಿದಲ್ಲ ಅಂತ ಹೇಳಿ ಹೇಳುವ ಆ ಸಂತೋಷ, ಆ ಒಂದು ಮನೋಭಾವ, ಅಲ್ಲದೆ ಒಂದು ಅವರಿಗಿರುವ ಒಂದು ಗೌರವದ ಇದು ಸಂಕೇತ ಒಂದು ಅದನ್ನು ನನ್ನ ಮೊದಲಾಗಿ ಅವರು ವ್ಯಕ್ತಪಡಿಸಿದ್ದಾರೆ. ನಮ್ಮ ಸಂಪ್ರದಾಯದಲ್ಲಿ ಈಗಿನ ಕಾಲದಲ್ಲಿ ಒಂದು ತೀರಿ ಹೋದ ಮಾವನನ್ನು ನೆನಪು ಮಾಡಿಕೊಂಡು ಒಂದು ಅಷ್ಟು ದೊಡ್ಡ ಸಭೆಯಲ್ಲಿ ಹೇಳುವಂತ ಹೇಳಿದರೆ ನಿಜವಾಗಿ ಅತಿ ದೊಡ್ಡ ವಿಷಯ. ಅದನ್ನು ನಾನು ಸರಿಯಾಗಿ ನೆನಪಿಟ್ಟುಕೊಂಡು ಅವರಿಗೆ ಇದು ಮಾಡುತ್ತಿದ್ದೇನೆ. ಎರಡನೇದು ಇನ್ನೊಂದು ಹೇಳಿದರು, ನಾನು ಮಾತು ಕಮ್ಮಿ ಅಂತ ಎಲ್ಲರೂ ಹೇಳ್ತಾರೆ, ಮಾತು ಕಮ್ಮಿ ಹೌದು, ಮಾತಾಡೋದು ಕಮ್ಮಿ ಹೌದು, ಯಾವುದಕ್ಕೂ ನಾನು ಹೋಗುವುದಿಲ್ಲ, ಇದೆಲ್ಲ ಹೇಳಿದ್ದಾರೆ, ಅದು ಇವರು ಗೊತ್ತು. ಆದರೆ ಒಂದು ವಿಷಯದಲ್ಲಿ ನಾನು ಮಾತ್ರ ಬಿಡುವುದಿಲ್ಲ ಅಂತ ಬಿಡುವುದಿಲ್ಲ ಅಂತ ಹೇಳಿದ್ದಾರೆ ಅವರು. ಎಲ್ಲರಿಗೂ ನನಗೆ ಸಹಕಾರ ಮಾಡಿದ ಅವರಿವರಿಗೆ ಒಂದು ಕೃತಜ್ಞತೆ ಹೇಳಿ ಅದನ್ನು ನೆನಪಿಸದೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಇನ್ನೊಂದು ಮಾತು ಹೇಳಿದರು. ಒಬ್ಬ ಒಳ್ಳೆಯ ವ್ಯಕ್ತಿಗೆ ಯಾವಾಗಲೂ ಅವನಿಗೆ ವ್ಯಕ್ತಿತ್ವ ಅವನನ್ನು ರೂಪಿಸಿಕೊಳ್ಬೇಕಾದ್ರೆ ಅತಿ ದೊಡ್ಡ ಅವನಲ್ಲಿರುವ ವಿಷಯ ಅಂತ ಹೇಳಿದರೆ ಕೃತಜ್ಞತೆಗಳು. ನಾನು ತಿಳ್ಕೊಂಡ ಆ ಕೃತಜ್ಞತೆಯನ್ನು ಎಲ್ಲರಿಗೂ ಅರ್ಪಿಸಿದ್ದಾರೆ. ಅದರ ದ್ಯೋತಕವಾಗಿ ಅವರಿಗೆ ಆ ದಿವಸ ಅಂಗನವಾಡಿ ಕೆಲಸದವರು, ಇಲ್ಲಿಂದ ನಿವೃತ್ತಿ ಹೊಂದಿದ ನಮ್ಮ ಸಿಬ್ಬಂದಿ ವರ್ಗದವರು, ಈಗ ಇರುವ ಸಿಬ್ಬಂದಿ ವರ್ಗದವರು, ಊರ ಗಣ್ಯರೆಲ್ಲ ಬಂದುಕೊಂಡು ಹೂಮಾಲೆ ಹಾಕಿ ಅವರನ್ನು ಅತಿ ದೊಡ್ಡದಲ್ಲಿ ಗೌರವಿಸಿ ಅವರವರ ಹೃದಯದ ಇದನ್ನು ಹೇಳಿ ಇವರ ವಿಶ್ವಾಸವನ್ನು, ಇವರು ಗೆದ್ದ ವಿಶ್ವಾಸವನ್ನು ಅಲ್ಲಿ ವ್ಯಕ್ತಪಡಿಸಿ ನಮಗೆ ತೋರಿಸಿಕೊಟ್ಟರು. ಇದರಿಂದಾಗಿ ಅವರ ವ್ಯಕ್ತಿತ್ವ ಸಂಪೂರ್ಣವಾಗಿ ಆ ದಿವಸ ಕಷ್ಟ ನಮಗೆ ತಿಳಿದುಕೊಳ್ಳಿಕ್ಕೆ ಒಂದು ಅನುಕೂಲ ಆಯಿತು. ಮತ್ತು ಇನ್ನೊಂದು ಹೇಳೋದಂದ್ರೆ, ನಿಮಗೆ ಬೀರ ಸಾಹೇಬರನ್ನು ಹೇಳಿ ಗೊತ್ತಾಗಿದೆ, ಅಲ್ಲಿ ನಾನು ಅಲ್ಲೇ ಕೂತ್ಕೊಂಡಿದ್ದೆ ನೋಡಿ. ಡಾಕ್ಟ್ರೇ, ನಿವೃತ್ತಿ ಅಂತ ಬಿಡಬೇಡಿ, ನೀವು ಇವರ ಹಾಗೆ ಮಾಡಿ ಅಂತ ನನ್ನನ್ನು ಕೈ ತೋರಿಸಿ, ಇವರ ಹಾಗೆ ಮಾಡಿ ಅಂತ ಹೇಳಿದರೆ ಇನ್ನು ಮುಂದೆ ಹಾಂ ಹೀಗೆ ಬಿಡಬೇಡಿ ಅಂತ ಡಾಕ್ಟರ್ ಅದನ್ನು ಪಾಯಿಂಟ್ ಔಟ್ ಮಾಡಿದವರ ಗೊತ್ತಿಲ್ಲ ನನಗೆ, ನನಗೆ ಗೊತ್ತಾಗಿದೆ. ನಿವೃತ್ತಿಯಾದ ನಂತರವೂ ನಿಮ್ಮ ಸೇವೆಯನ್ನು ಮುಂದುವರಿಸಿ ಕಡಬದಲ್ಲಿ ಡಾಕ್ಟ್ರೇ, ಇನ್ನೂ ನಿಮ್ಮ ಮಾಡಿದ ಸೇವೆ ಅತಿ ಇದು ಯಾವುದು ಗೊತ್ತುಂಟ, ನೀವಿನ್ನು ಟೆನ್ಷನಲ್ಲಿ ಕೆಲಸ ಮಾಡುವುದಿಲ್ಲ. ಸರ್ಕಾರದ ಯಾವ ಒತ್ತಡವೂ ಇಲ್ಲ, ಜನರ ಒತ್ತಡ ಇಲ್ಲ, ಪೋಸ್ಟ್ ಮಾರ್ಟಮ್ಗೆಲ್ಲ, ಕೋರ್ಟಿನ ವಕೀಲರ ಒತ್ತಡಗಳಿಲ್ಲ, ಯಾವುದೂ ಇಲ್ಲ ನಿಮಗೆ. ನಿಮಗೆ ನಿಮಗೆ ಬೇಕಾದ ಒಂದು ಇಷ್ಟೇ ಟೈಮ್ ಹಾಕಿಕೊಂಡು ಅದಕ್ಕೆ ಸರಿಯಾಗಿ ನೀವು ಕೆಲಸಗಳನ್ನು ಮಾಡಿ ನೋಡಿ ಎಷ್ಟೊಂದು ಹೌದು,
ವೈದ್ಯರ ವೇದಿಕೆಯನ್ನು ಲೀಡ್ ಮಾಡ್ಬೋದು ಅವರು, ವೈದ್ಯರ ವೇದಿಕೆಯನ್ನು ಲೀಡ್ ಮಾಡ್ಬೋದು.
ಖಂಡಿತ ಮಾಡ್ಬೋದು. ಇಲ್ಲೀಗ ಸ್ತ್ರೀರೋಗ ತಜ್ಞರಂತ ಕಡಬದಲ್ಲಿ ಯಾರೂ ಇಲ್ಲ. ನಿಮಗೆ ಈಗ ಇದ್ದರೆ ಈಗ ನಿಮಗೆ ಶುರುವಾಗ್ತದೆ ಬರಲಿಕ್ಕೆ ಪೇಷಂಟ್ಗಳು. ಇಲ್ಲಿಂದ ಇನ್ನು ಹತ್ತಿರ ಪುತ್ತೂರಿಗೋ ನೆಲ್ಯಾಡಿಗೋ ಇಂಥ ಜಾಗಗಳಿಗೆ ಹೋಗಬೇಕಾಗ್ತದೆ. ಇಲ್ಲೇ ಇದ್ದು ನೀವೊಂದು ಸ್ತ್ರೀರೋಗ ತಜ್ಞರಾಗಿದ್ದಿದ್ದರೆ ಇನ್ನು ಮುಂದುವರಿಸಿ ಅಂತ ಹೇಳಿ ಹೇಳಿ ನನ್ನ ಕಳಕಳಿಯ ವಿನಂತಿಯನ್ನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಅದನ್ನು ನೀವು ಮಾಡಬೇಕು. ಮತ್ತು ಸದಾನಂದರಾಯರು ಇದಕ್ಕೆ ಒಪ್ಪಿಗೆ ಕೊಡಬೇಕು, ಅವರು ಕೊಡ್ತಾರೆ. ಅವರು ಅವರ ಅವರ ಜೊತೆಯಲ್ಲಿ ಬಾಕಿ ಪ್ರಾಕ್ಟೀಸ್ ಮಾಡುವುದು ನೀವು ಸಮಯ ಹಾಳಬೇಡಿ. ಅದರಲ್ಲಿ ಒಂದು ವೈದ್ಯನಾಗಿ ಇವತ್ತಿಗೆ ಬರುವುದಂದರೆ ಬಹಳ ಕಷ್ಟದ, ಆ ಸೀಟಿಗೆಲ್ಲ ಎಷ್ಟು ಕಷ್ಟ ಉಂಟು. ನೀವು ಆಲ್ರೆಡಿ ವೈದ್ಯರ ಇದನ್ನು ನಿಮ್ಮ ಸರ್ವೀಸನ್ನು ಮಾಡಿ ಜನರಿಗೆ ಕೊಟ್ಟಿದ್ದೀರಿ. ನಿಮ್ಮ ಈ ಸರಕಾರಿ ಸೇವೆಯನ್ನು ಮೆಚ್ಚಿಸಿ ನಾವೆಲ್ಲ ನಿರ್ಧರಿಸಿ ನಿಮಗೊಂದು ಸನ್ಮಾನ ಮಾಡಬೇಕಂತ ಮಾಡಿದ್ದೇವೆ, ಅದನ್ನು ಮಾಡ್ತಾ ಇದ್ದೇವೆ. ನೀವು ಅದನ್ನು ಸಂತೋಷದಿಂದ ಸ್ವೀಕರಿಸಿ ನಮ್ಮ ಇದಕ್ಕೆ ಸಂತೋಷ ಪಡಬೇಕಂತ ಕೇಳಿಕೊಂಡು ಈ ಆರ್ಗನೈಸೇಷನ್ ಇವತ್ತು ಮಾಡಿದ ನಮ್ಮ ಡಾಕ್ಟರ್ ಬಾಲಸುಬ್ರಹ್ಮಣ್ಯರು, ಅವರ ತಮ್ಮ, ಈ ಮನೆಯವರಿಗೆಲ್ಲರಿಗೂ ನನ್ನ ಅಭಿನಂದನೆ ನಡೆಸಿ ಎಲ್ಲ ಡಾಕ್ಟರ್ಗಳಿಗೆ ನನ್ನ ಕೃತಜ್ಞತೆಗಳನ್ನು ಅರ್ಪಿಸಿ ಮಾತು ಮಾತಾಡಲಿಕ್ಕೆ ಕೊಟ್ಟದ್ದಕ್ಕೆ, ಅನುಮತಿ ಕೊಟ್ಟದ್ದಕ್ಕೆ ಹಾಗೂ ಸಮಯ ಕೊಟ್ಟದ್ದಕ್ಕೆ ನನಗೆ ಎಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು.
ಭಾಳ ನಾಲ್ಕೈದು ಸಭಾ ಸಮಾರಂಭಗಳಲ್ಲಿ ಭಾಳ ಮಾತಾಡ್ಬಿಟ್ಟಿದ್ದೀನಿ. ನಾನು ಈ ಈ ಸಭೆಯಲ್ಲಿ ನನಗೆ ಮಾತಾಡೋ ಅವಕಾಶವೇ ಇಲ್ಲ ಅನ್ಕೊಂಡಿದ್ದೆ. I don't have any content. Of course, she was my colleague, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಆತ್ಮೀಯರ ಕೇಳಿ ಸಭೆಗೆ ನೇತೃತ್ವದಲ್ಲಿ ಡಾಕ್ಟರ್ ಸುಚಿತ್ರಾ ರಾವ್ ಮತ್ತು ಅವರ ಪತಿಯವರೇ, ನಮ್ಮೆಲ್ಲರ ಹಿರಿಯ doctor C K Shastri sir ಅವರೇ, ಮತ್ತು ಇಲ್ಲಿ ಇಲ್ಲಿ ಆಗಮಿಸಿದಂಥ ಎಲ್ಲ ವೈದ್ಯ ಮಿತ್ರರೇ ಮತ್ತು ಕುಟುಂಬದವರೇ, ಆ ಒಳ್ಳೆ ಆತ್ಮೀಯ ನಾಗರಾಜ್ ಮತ್ತು ನಸೀರ್ ಅವರೇ, ನನ್ನ ಎರಡು ಪುಟ್ಟ ಮಾತುಗಳೊಂದಿಗೆ ನಾನು ಮಾತಾಡ್ತೀನಿ. ನನ್ನ ಜೊತೆ she was colleague for almost twenty five years. ನನ್ನ ಜೊತೆ ನಾವು twenty six years service. I came over, she was working here. ನಾನು ಟೂ ತೌಸಂಡ್ ಬಂದಾಗ ನೈಂಟಿ ಸೆವೆನ್ ನೈಂಟಿ ಏಯ್ಟಿಂದನೇ ವರ್ಕ್ ಮಾಡ್ತಾ ಇದ್ರು. ಅವ್ರ ಬಗ್ಗೆನೂ ಗೊತ್ತಿದೆ, ಎಲ್ಲ ನನ್ನ ಬಗ್ಗೆ ಗೊತ್ತಿದೆ. ಈಗ ಆಗಲೇ ತಾವೆಲ್ಲರೂ ಹೇಳಿದ್ರು ಅವ್ರ ಬಗ್ಗೆ ಏನಂತ. ಹಾಗೆ ನಾನು ಕೆಲವು ವಿಷಯಗಳನ್ನ ಅವ್ರ ಜೊತೆಯಲ್ಲಿ ವರ್ಕ್ ಮಾಡಿ, ಶಾಸ್ತ್ರಿ ಸರ್ ಹೇಳಿದ್ರು ನನಗೆ ಬ್ಯಾಡ್ ಖಂಡಿತ ಟಚ್ ಇರಲಿಲ್ಲ, ನನಗೆ ಎರಡು ವರ್ಷದ ಈಚೆಗೆ ಸ್ವಲ್ಪ ಗೊತ್ತಾಗುತ್ತೆ ಅಂತ. But I had such contact ಗುರು ಜೊತೆಲಿ ಇಬ್ಬರು ವರ್ಕ್ ಮಾಡ್ತಿದ್ದೆ. ಎಲ್ರಿಗೂ ಗೊತ್ತಿದ್ದಕ್ಕೆ ಮಾತು ಕಡಿಮೆ ಅಂತ, ಕೆಲಸ ಜಾಸ್ತಿ ಅಂತ. ಭಾಳ ಸರಿ ಹೇಳಿದ್ದೀನಿ, ಅವ್ರದ್ದು ಸ್ಟ್ರೆಂತು ಪಿಕಪ್ the Buddha ಹೇಳ್ತಾರೆ, pick up the strength, respect strength. ಹಾಗೆ ಸ್ಟ್ರೆಂತ್ಗಳು ಭಾಳ ಇದೆ, ಬಟ್ ಅದು ಪಟ್ಟಿ ಮಾಡೋದ್ರೆ ತುಂಬ ಇದೆ. ಬಟ್ ಅವರ ಸರ್ವಿಸ್ ಅಷ್ಟು ಲಾಂಗ್ ಮಾಡ್ಬೇಕಾದ್ರೆ human being we have to respect strength. One strength, ಅವರ ಸ್ಟ್ರೆಂತ್ ಗುರುತಿಸ್ಬೇಕು ನಾವು. ಅವ್ರ ಸ್ಟ್ರೆಂತ್ ತುಂಬ ಇದೆ. She was very punctual. ಆಗಲೇ ಹೇಳಿದ್ದೀನಿ, ವೇದಿಕೆಯಲ್ಲಿ ಹಂಚ್ಕೊಂಡಿದ್ದೀನಿ ನಾನು. ವೆರಿ ಪಂಚುಯಲ್. ನಾವು ಇನ್ನೂ ಟ್ರೈ ಮಾಡ್ತಿದ್ದೀವಿ, ಪಂಚುಯಲ್ ಆಗಿಲ್ಲ. ಇನ್ನೂ ಟ್ರೈ ಮಾಡಿ very punctual. Four nine o'clock ಬಂದರೆ nine o'clock, four thirty ಬೇಕಾದ್ರೆ ಫೋರ್ ತರ್ಟಿ. ಅದಾದ್ಮೇಲೆ ಅಡ್ಮಿನಿಸ್ಟ್ರೇಷನ್ ಸಿಕ್ಕಿದಾಗ ಇನ್ನೂ ಜಾಸ್ತಿ ವರ್ಕ್ ಮಾಡಿದ್ದಾರೆ, ಡಬಲ್ ವರ್ಕ್ ಮಾಡಿದ್ದಾರೆ ಅವರು. ಅದು ಯಾರಿಗೂ ಗೊತ್ತೇ ಆಗೋದಿಲ್ಲ. ಯಾಕಂದರೆ ಸ್ಟ್ರೆಂತ್ಸ್ ನಮ್ಮ ಗುಣನೇ ಹಾಗೆ, ನಾವು ಸ್ಟ್ರೆಂತ್ ಗೌರವಿಸೇ ಇದೆ ಇಲ್ಲ, ವೀಕ್ನೆಸ್ ಹುಡುಕಿ ಗೌರವ ಅದನ್ನು ಅವಹೇಳನ ಮಾಡ್ತೀವಿ. ಸ್ಟ್ರೆಂತ್ಸ್ ಗುರುತಿಸೋದು ನಾವು ಕಲಿಬೇಕು. ನಾವು ವೆರಿ ಪಂಚುಯಲ್ ನಂಬರ್ ಒನ್. ಮತ್ತು ಅವ್ರ ಅವರ ಒಂದು ಸ್ಟ್ರೆಂತ್ನ ಅವರು ಹೈಡ್ ಮಾಡ್ತಾರೆ. That is one more biggest character of our our nature. ಎಷ್ಟೇ ದೊಡ್ಡ ಕೆಲಸ ಮಾಡಿದ್ರು ಅದನ್ನು ಹೈಡ್ ಮಾಡ್ತಾರೆ ಅವರು. ನಾವೆಲ್ಲ ಒಂಥರ ಎಕ್ಸಿಬಿಟ್ ಮಾಡ್ತೀವಿ to take identity from the community ಅಂತ, ಬಟ್ ಅವರು ಹೈಡ್ ಮಾಡ್ತಾರೆ. ಅವರು she wants to hide the strength ಅಂತ ಈ ಥರ ತುಂಬ ಕೆಲಸ ಮಾಡಿದ್ದಾರೆ. ಅಫ್ಕೋರ್ಸ್ ಈಗ ಅವ್ರಿಗೆ ನಿಜವಾಗ್ಲೂ ಬೇಜಾರಾಗ್ಬೋದು, ಯಾಕಂದ್ರೆ ಅಷ್ಟು ಬ್ಯುಸಿ ಡಾಕ್ಟ್ರು ಕಡಬದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್, ಕಡಬ ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ twenty four hours busy doctor. ಅಷ್ಟು ಲೈಫ್ ಈಗ ಮನೇಲಿ ಐಡ್ಲಾಗಿ ಕುತ್ಕೊಳ್ಳೋಕೆ ತುಂಬ ಕಷ್ಟ ಆಗ್ಬೋದು ಅವ್ರಿಗೆ. ಚಾನ್ಸ್ ಇದೆ ಗೌರ್ಮೆಂಟ್ ಸರ್ವಿಸ್ ಬರ್ಬೋದು, ಶಾಸ್ತ್ರಿ ಸರ್ ಹೇಳಿದಂಗೆ ಪ್ರೈವೇಟ್ ಪ್ರಾಕ್ಟೀಸ್ಗೂ ಹೋಗ್ಬೋದು. ಹಾಗೆ ಅವರ ಮುಂದಿನ ದಿನಗಳಲ್ಲಿ ಅವರ ಅವರ ಕುಟುಂಬಕ್ಕೆ, ಅವರ ಅವರಿಗೆ, ಅವರ ಅವರ ಪತಿಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ, ಮತ್ತು ಇದಕ್ಕಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ ನಾ ಆ ಒಂದು ವರ್ಡ್ ನೋಡಿ ಭಾಳ ಖುಷಿ ಆಯ್ತು ನನಗೆ. ಈ ಒಂದು ಈ ಒಂದು ವೇದಿಕೆ, ಇದು ಪದ ಬಳಕೆ ಭಾಳ ಚೆನ್ನಾಗಿದೆ, ಇದು ಪರ್ಮನೆಂಟ್ ಆಗಿ ನಿಲ್ಲಿ ಅಂತ. ವೈದ್ಯರ ವೇದಿಕೆ ಕಡಬ ಅದು ಅಂತ ಇರಲಿಲ್ಲ, ಇದು ಪರ್ಮನೆಂಟ್ ಆಗಿ ಆ ವೇದಿಕೆ ಕೊಟ್ಟ ಡಾಕ್ಟರ್ ಭರತ್ ಅವರೇ ಪ್ರಥಮವಾಗಿ ಅಧ್ಯಕ್ಷರಾಗಲಿ.
ಅಲ್ಲ, ಮೇಡಮನ್ನೇ ಮಾಡುವ ಅಂತ.
ಅದು ಇನ್ನೂ ಒಳ್ಳೇದು. ಅವರ ಅವರ ಅಧ್ಯಕ್ಷರಲ್ಲಿ ಅವರ ಕಾರ್ಯದರ್ಶಿ ಆಗಲಿ, ಅವರು ಒಳ್ಳೆ ನಮ್ಮನ್ನ ಗೆಸ್ಟ್ ಆಗಿ ಕರೆದು ಒಳ್ಳೆ ಒಳ್ಳೆ ಊಟ ಕೊಡಲಿ. ಅದು ಯಾಕೆ ಅಂದ್ರೆ ಇದು ಆಗಾಗ ಸೇರಿದ್ರೆ ಒಂದು ಸಿ ಎಂ ಇನೋ ಅಥವಾ ಒಂದು ಸಣ್ಣ ಗೆಟ್ ಟುಗೆದರು, ಎಲ್ಲರೂ ಅವರವರ ವರ್ಕಲ್ಲಿ ಬ್ಯುಸಿ ಇರ್ತಾರೆ. ಮತ್ತೆ ಯಾವ ಈ ಥರ ಒಂದು ಇದ್ದಾಗ just give some kind of relaxation ನಮಗೆ. ಇದು ಸೇರಿ ಇಲ್ಲಿ ಒಂದು ಒಳ್ಳೆ ಮಾತಾಡಿ ಹೋಗ್ಬೋದು. ಇದು ಒಂದೊಂದು ಕಡೆ ಒಂದೊಂದು ಸರಿ ಮಾಡ್ಬೋದು, ಚೆನ್ನಾಗಿದೆ. ಇದು ಕಂಟಿನ್ಯೂ ಆಗಲಿ ವೈದ್ಯರ ವೇದಿಕೆ ಅಂತ ಹೇಳಿ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಧನ್ಯವಾದಗಳು.
Just want to share.
ನಮ್ಮ ತಾಲೂಕಿನ ಹಿರಿಯ ವೈದ್ಯರಾದ ಡಾಕ್ಟರ್ ಸಿ ಕೆ ಶಾಸ್ತ್ರಿಯವರೇ ಹಾಗೂ ಇಲ್ಲಿ ಸೇರಿರುವ ಎಲ್ಲ ಸಹ ಉದ್ಯೋಗಿ, ಖಾಸಗಿ ಹಾಗೂ ಸರ್ಕಾರಿ ವೈದ್ಯರೇ ಮತ್ತು ಅವರ ಕುಟುಂಬದವರು ಹಾಗೂ ಮಾಧ್ಯಮ ಮಿತ್ರರೇ, ಈಗ ಈಗ ಪದೇ ಪದೇ ಸನ್ಮಾನ ಅಂದರೆ ನನಗೆ ನಿಜ ಹೇಳೋದಾದರೆ ನನಗೆ ತುಂಬ ಆಕ್ವರ್ಡ್ ಫೀಲ್ ಆಗ್ತದೆ. ಆದರೆ ಅಷ್ಟು ಪ್ರೀತಿಯಿಂದ ಕರೆಯುವಾಗ ನನಗೆ ಖಡಕ್ಕಾಗಿ ನಿರಾಕರಿಸಲಿಕ್ಕೆ ಆಗಲಿಲ್ಲ. ಈಗ ನಾನು ಈ ಹಿಂದೆ ನಡೆದ ಒಂದು ಎರಡು ಮೂರು ಸನ್ಮಾನ ಕಾರ್ಯಕ್ರಮದಲ್ಲಿ ಹೇಳಿದ್ದು ಏನಂದರೆ, ನಾನು ನಮ್ಮ ನನ್ನ ಈ ಸೇವೆಯನ್ನು ಒಂದು ಈ ಸೇವೆಯಲ್ಲಿ ನನ್ನ ಕರ್ತವ್ಯಗಳನ್ನು ನಿಭಾಯಿಸಲಿಕ್ಕೆ ಸಾಧ್ಯವ ಆಗಿದ್ದ ಆಗಿದ್ದಕ್ಕೆ ಕಾರಣ ಏನಂದರೆ, ನಾನು ಹೇಗೆ ಹೇಳಿದ ನನ್ನ ಪರಿವಾರ ಅಥವಾ ನನ್ನ ಕುಟುಂಬ ಕುಟುಂಬದವರ ಹೊಂದಾಣಿಕೆ ಇರ್ಬೋದು, ಅಥವಾ ನಮ್ಮ ಆರೋಗ್ಯ ಕೇಂದ್ರದ ಅಧಿಕಾರಿಯವರು, ಸಿಬ್ಬಂದಿಯವರು, ಮೇಲಧಿಕಾರಿಯವರು, ಅದರ ಜೊತೆಯಲ್ಲಿ ಬೇರೆ ಬೇರೆ ಇಲಾಖೆಯವರು ಅಥವಾ ಊರಿನವರು, ಶಾಸಕರು, ಜನಪ್ರತಿನಿಧಿಗಳು, ಮಾಧ್ಯಮದವರು ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಸಹಕರಿಸಿದ್ದಕ್ಕೆ ನನಗೆ ನನ್ನ ಸೇವೆಯನ್ನು ಸುಗಮವಾಗಿ ನಿಭಾಯಿಸಲಿಕ್ಕೆ ಸಾಧ್ಯವಾಯಿತು. ಇದೆಲ್ಲ ನಾನು ಅದಕ್ಕೆ ನಾನು ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸಿದ್ದೇನೆ, ಇನ್ನೂ ಸಲ್ಲಿಸ್ತಾ ಇರ್ತೇನೆ. ಆದರೆ ಇದರ ಜೊತೆಯಲ್ಲಿ ಒಂದು ಮುಖ್ಯ ವಿಷಯ ಏನಂದರೆ, ಆಡಳಿತ ವೈದ್ಯಾಧಿಕಾರಿ ನಮಗೆ ನಾನು ಸೇರಿದ ನಂತರ ಬೇರೆ ಬೇರೆ ಆಡಳಿತ ವೈದ್ಯಾಧಿಕಾರಿಯವರು ಬಂದರು ಹೋದರು. ಅಂದರೆ ಆವಾಗ ನನಗೆ ಅಷ್ಟು ಅವರು ಅವ್ರ ಜೊತೆ ಅಷ್ಟು ಕಾಂಟ್ಯಾಕ್ಟ್ ಇರಲಿಲ್ಲ. ಅಂದರೆ ಅವರು ಏನಾರೊಂದು ದಸ್ಕತ್ ಹಾಕಲಿಕ್ಕೆ ಅಥವಾ ಏನಾರೊಂದು ನಮ್ಮ ಪೇಮೆಂಟಿಗೆಲ್ಲ ಬರ್ತಿದ್ರು ಅಷ್ಟೇ ಹೊರತು ಅವರೊಟ್ಟಿಗೆ ಅಷ್ಟು ಇಂಟ್ರಾಕ್ಷನ್ ಇರಲಿಲ್ಲ. ಈಗ ನಿಜವಾಗಿ ಹದಿನೈದು ವರ್ಷದಿಂದ ನನಗೆ ಆಡಳಿತ ಅಧಿಕಾರಿಯಾಗಿ ಇದ್ದ ಡಾಕ್ಟರ್ ತ್ರಿಮೂರ್ತಿಯವ್ರ ಜೊತೆಯೇ ನಾನು ಹೆಚ್ಚಿನ ನಂದು ಇಂಟ್ರಾಕ್ಷನ್ ಅಂತ ಹೇಳ್ಬೋದು. ಈಗ ಕೆಲವು ವಿಚಾರದಲ್ಲಿ ನಮ್ಮಿಬ್ಬರಲ್ಲಿ ವ್ಯತ್ಯಾಸಗಳಿದ್ದರೂ ಕೆಲವೊಂದು ಸ ವಿಷಯದಲ್ಲಿ ತುಂಬ ಸಮಾನತೆ ಇದೆ ಅಂತ ನಾನು ಹೇಳ್ಬೋದು. ಅಂದರೆ ಈಗ ನಮ್ಮ ಈ ಕೆಲಸದ ಒತ್ತಡದಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ನನಗೆ ಸ್ಟ್ರೆಸ್ ಆದಾಗ ಅಥವಾ ಮನಸ್ಸಿಗೆ ನೋವಾದಾಗ ಆ ವಿಷಯವನ್ನು ನಾನು ಅವ್ರ ಹತ್ರ ಹೋಗಿ ಚರ್ಚಿಸಿದಾಗ ಆ ಸಂದರ್ಭದಲ್ಲಿ ಅದರಿಂದ ಆ ಹ್ಯೂಮರನ್ನು ತೆಗೆದು, ಅಂದರೆ ನೆಗಾಡಿ ನೆಗಾಡಿ ಹೊಟ್ಟೆ ಹುಣ್ಣಾಗುವಷ್ಟು ಅವರ ಜೊತೆ ನಾನು ಅಂಥ ಹಾಸ್ಯ ಕ್ಷಣಗಳನ್ನು ಕಳೆದಿದ್ದೇನೆ. ನನ್ನ ತಲೆ ಬಿಸಿಯೋ ನನ್ನ ಸ್ಟ್ರೆಸ್ ಏನಿದೆಯೋ ಅಲ್ಲಿಗೇ ಕಡಿಮೆ ಆಗ್ತಿತ್ತು. ಇದು ಹೆಚ್ಚಿನವರಿಗೆ ಗೊತ್ತಿಲ್ಲ. ಮತ್ತು ನಮ್ಮದು ಯಾವುದೇ ಒಂದು ವಿಷಯದಲ್ಲಿ ನಮ್ಮ ಕೆಲಸಗಳ ಬಗ್ಗೆ ಅಥವಾ ನಮ್ಮ ಡ್ಯೂಟಿ ಬಗ್ಗೆ ಅಥವಾ ನಮ್ಮ ಆಫೀಸ್ ಕೆಲಸ ಯಾವುದೇ ರೀತಿಯ ಒಂದು ಚರ್ಚೆ ಆಗಲಿ, ಒಂದು ತಕರಾರಾಗಲಿ ಯಾವುದೂ ಇರಲಿಲ್ಲ. ಇಷ್ಟು ಹೊಂದಾಣಿಕೆಯಿಂದ ನಾವು ಇಷ್ಟು ವರ್ಷ ಒಟ್ಟಿಗೆ ಕೆಲಸ ಮಾಡಿದ್ದೇವೆ. ಅದಕ್ಕೆ ನಾನು ವಿಶೇಷವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅವರಂಥ ಆಡಳಿತ ವೈದ್ಯಾಧಿಕಾರಿ ಖಂಡಿತ ಪಡೆದಿದ್ದಕ್ಕೆ ನಿಜವಾಗಿಯೂ ನನ್ನ ಸೌಭಾಗ್ಯ. ಇನ್ನೊಂದು, ಅಷ್ಟು ನಮ್ಮ ಊರಿನ ಹಿರಿಯ ವೈದ್ಯರಿಂದ ಸನ್ಮಾನದ ಸೌಭಾಗ್ಯ ಅಂದರೆ ನಿಜವಾಗಿಯೂ ನಾನು ನಾನು ಖಂಡಿತ ಪುಣ್ಯ ಮಾಡಿರಬೇಕು. ಮತ್ತು ಇಂಥ ಒಂದು ಕಾರ್ಯಕ್ರಮ ಆಯೋಜಿಸಿದ ನಮ್ಮ ಈ ಖಾಸಗಿ ಸಹ ಉದ್ಯೋಗಿ ವೈದ್ಯ ಮಿತ್ರರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಅವರ ಕುಟುಂಬದವರಿಗೂ, ಇಲ್ಲಿ ಸೇರಿರೋರಿಗೂ, ಮಾಧ್ಯಮದವರಿಗೂ ಎಲ್ರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ವೈದ್ಯರ ವೇದಿಕೆ ಕಡಬ ಇದರ ಮುಖಾಂತರ ಇವತ್ತು ನಡೆದ ಒಂದು ಅದ್ವಿತೀಯ ಸನ್ಮಾನ ಸಮಾರಂಭ. ಈ ಸಮಾರಂಭದಲ್ಲಿ ಇಪ್ಪತ್ತಾರು ವರ್ಷಗಳ ಕಾಲ ಸುದೀರ್ಘ ಕಾಲ ಕಡಬದ ಜನತೆಯ ಆರೋಗ್ಯದ ಸೇವೆಗೈದ ನಮ್ಮ ನೆಚ್ಚಿನ ಮ್ಯಾಮ್ ಡಾಕ್ಟರ್ ಸುಚಿತ್ರಾ ರಾವ್ ಇವತ್ತು ಪ್ರೀತಿಯಿಂದ ನಮ್ಮ ಆಹ್ವಾನಕ್ಕೆ ಓಗೊಟ್ಟು ಸನ್ಮಾನವನ್ನು ಸ್ವೀಕರಿಸಿದ್ದೀರಿ. ತಮಗೆ ಹೃದಯ ತುಂಬಿದ ನಮನಗಳು ಮ್ಯಾಮ್. ಇವರಿಗೆ ಎರಡು ಸಲ ನಮನ ಸಲ್ಲಿಸಬೇಕು. ಇನ್ನೊಂದು ವೈದ್ಯರ ವೇದಿಕೆ ಅಂತ ಆಗ್ಬೇಕಂತ ಆದ್ರೆ ಇವ್ರು ಸನ್ಮಾನ ಸ್ವೀಕರಿಸಲಿಕ್ಕೆ ಒಪ್ಪಿದ್ದಕ್ಕೆ, ಇವರೆಲ್ಲ ಹೇಳಿದ್ದಕ್ಕೆ ಒಪ್ಪಿದ್ರು. ಬಾಲಸುಬ್ರಹ್ಮಣ್ಯ ಡಾಕ್ಟರ್ ಅದಕ್ಕೊಂದು ವೇದಿಕೆ ಅಂತ ತಯಾರು ಮಾಡಿದ್ರು. ಅದಕ್ಕೆಲ್ಲ ಪರೋಕ್ಷ ಕಾರಣ ನೀವೇ ಮ್ಯಾಮ್. ನೀವು ಈ ವೈದ್ಯರ ವೇದಿಕೆ ಅಂತ ಒಂದು ಹುಟ್ಟು ಹಾಕ್ಲಿಕ್ಕೆ ಕಾರಣ ತಾವು ಕೂಡ, ತಾವು ಅದಕ್ಕೋಸ್ಕರ ತಮಗೆ ಮಗದೊಮ್ಮೆ ಆ ನೇತೃತ್ವ ವಹಿಸಿ ಅಂತ.
ಮುಂದೆ ಅದರ ನೇತೃತ್ವ ವಹಿಸಿ.
ಯಾಕಂದ್ರೆ ಮ್ಯಾಮ್ ಅವರು ನಮ್ಗೆ ಗೊತ್ತಿದ್ದ ಹಾಗೆ ನಮ್ಮ ಒಂದಿಗೆ ವೈದ್ಯರೊಂದಿಗೆ ಎಲ್ಲ ಎಲ್ಲ ವೈದ್ಯರು ಒಬ್ಬರಿಗೊಬ್ಬರು ಅಷ್ಟಕ್ಕಷ್ಟೇ ಸಂಪರ್ಕದಲ್ಲಿದ್ದೆವು. ಕೊರೋನಾ ನಂತರ ನಮ್ದೊಂದು ವೈದ್ಯರ ಗ್ರೂಪ್ ಅಂತ ಖಾಸಗಿ ವೈದ್ಯರು ಮಾಡಿ ಅದಕ್ಕೆ ಎಚ್ ಒ ಡಿ ಆಗಿ ನಿರ್ವಹಿಸಿದ್ದಾರೆ.
ಖಾಸಗಿ
ಆಗಾಗ ಸಿರಿ ಕೇಸ್ ಎಷ್ಟು ಬಂದಿದೆ, ಕಫ್ ಕೇಸ್ ಎಷ್ಟು ಬಂದಿದೆ ನಿಮ್ಮ ಹತ್ರ ಅಂತ ಹಾಗೆ ಎಚ್ ಒ ಡಿ ಥರನೂ ನಮಗೆ ಸೇವೆ ಮಾಡಿದ್ದಾರೆ. ತಮ್ಮ ಸೇವೆಗೆ ನಾವು ಋಣಿಯಾಗಿದ್ದೇವೆ. ಹೀಗೆ ನಿಮ್ಮ ಸೇವೆ ಮುಂದುವರಿಬೇಕಾದ್ರೆ, ವೈದ್ಯರ ವೇದಿಕೆ ಒಂದು ರೂಪ ಕೊಡಬೇಕಾದ್ರೆ ನೀವು ಸೇವೆಯನ್ನು ಮುಂದುವರಿಸಬೇಕು ಅಂತ ನಮ್ಮೆಲ್ಲರ ಇಚ್ಛೆ ಆಗಿದೆ ಮ್ಯಾಮ್. ತಮಗೆ ಧನ್ಯವಾದಗಳು. ಹಾಗೆ ನಿಮ್ಮ ಈ ಒಂದು ಸೇವೆಗೆ ಸಾಥ್ ಕೊಟ್ಟವರು ಅಂತ ಹೇಳಿದ್ರಿ ನಮ್ಮ ಪತಿಯವರಾದಂಥ ಡಾಕ್ಟರ್ ಸದಾನಂದ ರಾವ್ ಸರ್ ಅವರು, ತಮಗೂ ಕೂಡ ಧನ್ಯವಾದಗಳು ಸರ್. ಹಾಗೂ ಈ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿದ ನಮ್ಮ ಕಡಬದ ಜನತೆಯ ಪ್ರೀತಿಯ ವೈದ್ಯರಾದಂಥ doctor C K Shastri sir, ತಮಗೆ ಹೃದಯ ತುಂಬಿದ ನಮನಗಳು. ಹಾಗೂ ಈ ಕಾರ್ಯಕ್ರಮವನ್ನು ಇಲ್ಲಿ ನಡೆಯಲಿಕ್ಕೆ ಕಾರಣರಾದವರು ಮತ್ತು ಇದು ಇಡೀ ಕಾರ್ಯಕ್ರಮ ವೇದಿಕೆಯ ರೂವಾರಿ ಅಂತ ಹೇಳ್ಬೋದು ಡಾಕ್ಟರ್ ಬಾಲಸುಬ್ರಹ್ಮಣ್ಯ ಸರ್. ಪ್ರತಿಯೊಬ್ಬರ ಕ್ಲಿನಿಕ್ಕಿಗೂ ಹೋಗಿ ವೈಯಕ್ತಿಕವಾಗಿ ಮಾತಾಡಿ ಅವರೇ ಡೇಟ್ ಫಿಕ್ಸ್ ಮಾಡಿದ್ದಾರೆ, ಅವರೇ ಕಾರ್ಯಕ್ರಮವನ್ನೆಲ್ಲ ಇದು ಮಾಡಿದ್ದಾರೆ. ನಮ್ಮೆಲ್ಲರ ಪರವಾಗಿ ನೀವು ಈ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ರಿ. ನಿಮಗೆ ಎಷ್ಟು ನಮನಗಳನ್ನು ಹೇಳಿದರೂ ಸಾಕಾಗೋದಿಲ್ಲ, ಆದರೂ ವೇದಿಕೆಯ ವತಿಯಿಂದ ತಮಗೆ ನಮನಗಳು ಸರ್, ಹಾಗೂ ತಮ್ಮ ಶ್ರೀಮತಿಯವರಿಗೆ ಕೂಡ. ಮತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದವರು ಶ್ರುತಿಯವರು ಮತ್ತು ರಾಮ್ ಪ್ರಕಾಶ್ ಅವರ ಡಾಕ್ಟರ್ ರಾಮ್ ಪ್ರಕಾಶ್ ತಮಗೂ ಕೂಡ ಧನ್ಯವಾದಗಳು. ಸತಿ ಅವರೇ, ತಮಗೂ ಕೂಡ ಧನ್ಯವಾದಗಳು. ಹಾಗೂ ಇದರ ಕಾರ್ಯಕ್ರಮಕ್ಕೆ ಆಹಾರ ವ್ಯವಸ್ಥೆ ಮಾಡಿದವರು ಗೋಪಾಲಕೃಷ್ಣ ಭಟ್ ಉಂಡಿಲ ಅವರು. ನಾವೀಗ ಈ ಕಾರ್ಯಕ್ರಮ ಮುಗಿದ ನಂತರನೇ ಆಹಾರವನ್ನು ಸವಿಯುವ, ಅವರಿಗೂ ಕೂಡ ಅದಕ್ಕಿಂತ ಮುಂಚೆನೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ವೈದ್ಯ ಕುಟುಂಬದ ಆ, ಹಲವಾರು ಆ, ಜನ ಇಲ್ಲಿ ಸೇರಿದ್ದೀರಿ ಮತ್ತು ಪತ್ರಕರ್ತರು ನಾಗರಾಜ್ ಎನ್ ಕೆ ಅವರು, ತಸ್ಲೀಂ ಅವರು, ತಮಗೂ ಕೂಡ ಧನ್ಯವಾದಗಳು. ಹಾಗೂ ಹಿರಿಯ ವೈದ್ಯರು ಇಲ್ಲಿ ಆಗಮಿಸಿದ್ದಾರೆ, ಅವರಿಗೆ ಕೂಡ. ಮತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಪರೋಕ್ಷ ಪ್ರತ್ಯಕ್ಷ ಕಾರಣ ಆದ ಎಲ್ಲರಿಗೂ ಕೂಡ ಇನ್ನೊಮ್ಮೆ ನಮನಗಳನ್ನು ಸಲ್ಲಿಸುತ್ತಾ ಈ ದಿನವನ್ನ ನಾವು ಖುಷಿಯಲ್ಲಿ ಮೆಲುಕು ಹಾಕುತ್ತಾ ಊಟವನ್ನು ಸವಿಯೋಣ. Thank you.